Sir, ಇವತ್ತು ಎಲೆಕ್ಷನ್ನಿಂದು ರಿಸಲ್ಟು ಯಾರು ಬರಬೇಕು ಅಂತ ನಿಮ್ಮ ಅಭಿಪ್ರಾಯ?
ದೇಶದ ಬಗ್ಗೆ ಅಭಿಮಾನ ಇಟ್ಟು ಎರಡೂ ಪಕ್ಷದವರು ಹೋರಾಟ ಮಾಡ್ತಾ ಇದ್ದಾರೆ. ಮೋದಿಯವರದ ಸರ್ಕಾರನೂ ನೋಡಿದ್ದಾರೆ ಜನ, ಕಾಂಗ್ರೆಸ್ನವ್ರ ಸರ್ಕಾರ ಹಿಂದಿನ ದಿನಗಳಲ್ಲಿ ನೋಡಿದ್ದಾರೆ. ಹೀಗಾಗಿ ಇನ್ನು ಸ್ವಲ್ಪ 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 ದಿನದಲ್ಲಿ, ಸ್ವಲ್ಪ ಸ್ವಲ್ಪ ಸಮಯದಲ್ಲಿ ರಿಸಲ್ಟ್ ಹೊರಗೆ ಬರ್ತಾ ಇದೆ. ಅದನ್ನೇ ಸಾಕ್ಷಿ ನಿಮಗೆ ಹೇಳೋದು ನಾನು.
ಸರ್, ಯಾರು ಬರ್ಬೋದು?
ನೋಡ್ರಿ, ಇದ್ರೊಳಗೆ ರಾಹುಲ್ ಗಾಂಧಿ ಸರ್ಕಾರ ಒಕ್ಕೂಟ ಏನಲ್ಲ, ಅದನ್ನೂ ಬರ್ಬೋದು, ನೈಂಟಿ ಪರ್ಸೆಂಟ್ ಚಾನ್ಸಸ್ ಇದೆ. ಅಥವಾ ಇನ್ನೂ ಎಣಿಕೆ ಪೂರ್ತಿ ಆಗಿಲ್ಲ. ಹಂಗೆ ನೋಡಿದರೆ ಅವರ ಸಂಯುಕ್ತ ಆಶ್ರಯದಲ್ಲಿ ಅವರು ಕೂಡ ಮಾಡ್ಕೋಬೋದು. ಅಂದ್ರೆ ಯಾರು ನಾನೇ ಬರ್ತೀನಿ ಎಂಬತಕ್ಕಂಥ ಹೇಳ್ಕೊಂತ ಪರಿಸ್ಥಿತಿ ಇವತ್ತಿನ ದಿವಸದಲ್ಲಿಲ್ಲ. ಎರಡೂ ಸರ್ಕಾರದ ಹಣೆ ಬರ ನೋಡಿದ್ದಾರೆ ಇವತ್ತು. ಅದ್ರ ಬಗ್ಗೆ ಜನರು ಏನು ತೀರ್ಪು ಕೊಡ್ತಾರೆ, ಆ ತೀರ್ಪಿಗೆ ನಾವೆಲ್ಲ ತಲೆ ಬಾಗಬೇಕಾಗತ್ತೆ.
ಸರ್, ಅಂದರೆ ಕಾಂಗ್ರೆಸ್ ಬರುತ್ತಾ ಬಿ ಜೆ ಪಿ ಬರುತ್ತಾ?
ಈಗ ಎಣಿಕೆ ನಡೆದಿಲ್ಲ ಅಂದ್ರೆ ನಾವು ಏನೋ ಹೂವು ಕಲ್ಪನೆಗಳು ಮಾಡಿ ಹೇಳ್ಬೋದಾಗಿತ್ತು. ಈ ಎಣಿಕೆ ನೋಡಕತ್ತಿದ್ರೆ ಏನಾಗುತ್ತೆ, ಒಂದು ಕಡೆ ಬಿ ಜೆ ಪಿಯವರು ಅವರು ಒಂದು ಕಡೆ ಕ ಸಂಯುಕ್ತ ಪ ಪಕ್ಷಗಳು ಸೇರಿಕೊಂಡು ಅವ್ರು ಮಾಡಕತ್ತಾರ. ಮೊದಲನಷ್ಟು ಲೀಡ್ ಈ ಸದ್ ಬರೋದಿಲ್ಲ, ನಾಲ್ಕುನೂರು ಬರ್ತಾವೆ ಐದುನೂರು ಬರ್ತಾವೆ ಅಂತ ತಿಳ್ಕೊಂಡು ಬಿ ಜೆ ಪಿಯವ್ರು ಹೇಳ್ತಾ ಇದ್ರು. ಆದರೆ ಇವತ್ತಿನ ದಿವಸದಲ್ಲಿ ಎರಡುನೂರ ಐವತ್ತು ಎರಡುನೂರ ಎಂಬತ್ತು ದಾಟ್ಬೇಕಾದ್ರೆ ತುಂಬ ಕಷ್ಟ ಕಷ್ಟದ ಸಮಯ ಈ ವಾತಾವರಣ ನೋಡಿದರೆ. ಮತ್ತು ಇವರು ಇವರು ನಮ್ಮ ಈ ಕಾಂಗ್ರೆಸ್ನವರು ಮತ್ತು ಇನ್ನುಳಿದಿರ್ತಕ್ಕಂಥ ಪಾರ್ಟಿಗಳನ್ನು ಕೂಡ ಮಾಡ್ಕೊಂಡಿದ್ದಾರಲ್ಲ, ಅವ್ರ ಪಕ್ಷವೂ ಕೂಡ ಅತಿ ಭರದಿಂದ ಸಾಗಿದೆ ಇವಾಗ. ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಆದರೆ ಬಿ ಜೆ ಪಿಯವರು ನಮ್ಮ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗಕತ್ತವು. ಆದರೆ ಇದು ಏಳರಿಂದ ಎಂಟು ಅಥವಾ ಎಂಟರಿಂದ ಹತ್ತು ನಮ್ಮ ಕಾಂಗ್ರೆಸ್ ಬರ್ಬೋದಿಲ್ಲ, ಒಂದು ಕಡೆ ಬಿ ಜೆ ಪಿ ಬರ್ಬೋದು, ಹೇಳಲಿಕ್ಕಾಗಲ್ಲ ಇದು. ಆದರೆ ಟೋಟಲಿ ನಮ್ಮ ದೇಶದಲ್ಲಿ ಎರಡೂ ಆತ್ಮಾವಲೋಕನ ಮಾಡಿ ಮಾಡ್ಕೊಂತ ಇವ್ರು ಕಾಂಗ್ರೆಸ್ನವ್ರಿಗೆ ಸ್ವಲ್ಪ ಒಳ್ಳೆ ಹುರುಪು ಬರ್ತಾಯಿದೆ. ಯಾಕೆ ಮೊದಲ ಭಾಳ ಹೀನಾಯವಾಗಿ ಸೋತಿದ್ರು, ಇವತ್ತು ದಿವಸ ನಾವು ಆ ಮಟ್ಟಕ್ಕೆ ನಾವು ಬಂದಿವಲ್ಲ ಎಂಬತಕ್ಕಂಥದ್ದು ಖುಷಿ ಅವರಿಗಿದೆ. ಇವರಿಗೆ ನಾನು ಭಾಳ ನಾವು ಇದ್ರ ಮ್ಯಾಗಿದ್ವಿ, ಇವತ್ತಿನ ದಿವಸದಲ್ಲಿ ನಾವು ಏನು ತಪ್ಪು ಮಾಡ್ಕೊಂಡಿದ್ದೀವಿ, ಯಾಕೆ ನಾವು ಹಿಂದುಳಿದಿದ್ದೀವಿ ಅನ್ನೋದ್ರ ಬಗ್ಗೆ ಅವ್ರು ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದೆ.
ಸರ್, ಇವಾಗ ಗೌರ್ಮೆಂಟಲ್ಲಿ ಸರ್ಕಾರದಲ್ಲಿ ಜಾಸ್ತಿ ಹೆಲ್ಪ್ ಮಾಡಿರೋ ಪಕ್ಷ ಯಾವುದು ಸರ್? ಇವಾಗ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ?
ನೋಡ್ರಿ ನೋಡ್ರಿ ಈಗ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಇವತ್ತಿನ ದಿವಸ ಹೇಳ್ತಾ ಇದ್ವಿ ನಾವು, ಇಲ್ಲ ಪಂಚ ಇವನುಗಳನ್ನು ಕೊಟ್ಟಿದ್ದಾರೆ, ಇವತ್ತು ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಅವ್ರು ಶ್ರೀಸಾಮಾನ್ಯ ಜನರಿಗೆ ಮುಟ್ತಕ್ಕಂಥ ಕೆಲಸ. ಸಾಮಾನ್ಯ ಇವತ್ತು ನಮ್ಮ ಸರ್ಕಾರ ತೆರಿಗೆ ನಾವೇನು ಕಟ್ತಾ ಇದ್ವಿ, ಆ ತೆರಿಗೆ ಏನಿದೆಯಲ್ಲ ಪ್ರತಿಯೊಬ್ಬ ಪ್ರತಿಯೊಬ್ಬ ಕುಟುಂಬಕ್ಕೆ ಒಂದಿಲ್ಲ ಒಂದು ರೀತಿಯಲ್ಲಿ, ಅಂದರೆ ಈ ಪಂಚ ಭಾಗ್ಯಗಳೇನಿದಾವಲ್ಲ ಆ ಭಾಗ್ಯದ ಮುಖಾಂತರವಾಗಿ ಜನರಿಗೆ, ಶ್ರೀಸಾಮಾನ್ಯ ಜನರು ತಲುಪ್ತಾ ಇದೆ ಅನ್ನೋದನ್ನು ಇದು ಖಾತ್ರಿಯಾಗಿದೆ ಕಾಂಗ್ರೆಸ್ಸಿಂದ.
ಕಾಂಗ್ರೆಸ್ಸಿಂದ. ಸರ್, ಕೆಲವು ಜನಕ್ಕೆ ಕಾಂಗ್ರೆಸ್ಸಿಂದ ಬರ್ತಾ ಇಲ್ಲ, ಮತ್ತು ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಆಗ್ತಾ ಇದೆ, ಅದನ್ನು ಫ್ರೀ ಮಾಡ್ತೀನಿ ಅಂತ ಹೇಳಿದರು, ಒಬ್ಬೊಬ್ರು ಮನೆಗೆ ಬರ್ತಾ ಇಲ್ಲ, ಒಬ್ಬೊಬ್ರು ಮನೆಗೆ ಬರ್ತಾ ಇದೆ.
ಅದು ಈ ಕಾಂಗ್ರೆಸ್ನವರು ಅವರು ಜನರಿಗೆ ಅನುಕೂಲ ಅಲ್ಲ ಅಂತಕೊಂಡು ಕರೆಂಟನ್ನು ಫ್ರೀ ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದು ಕೂಡ ಕೆಲವೊಬ್ಬರಿಗೆ ಸ್ವಲ್ಪ ಏನೋ ಏನೋ ಕಾಗದ ಪತ್ರಗಳ ಬಗ್ಗೆ ಏನು ತೊಂದರೆ ಆಗಿರ್ಬೋದು ಒಂದು. ಈಗ ಭಾಗ್ಯಗಳನ್ನ ಹೇಳ್ತಾರೆ, ಕೆಲವೊಬ್ರು ಮನೆ ಮುಟ್ಟಿಲ್ಲ ಅಂತಿರ್ತಾರೆ. ಆ ನೈಂಟಿ ಪರ್ಸೆಂಟ್ ಜನರಿಗಂತೂ ಮುಟ್ಟಿದೆ, ಆ ಮುಟ್ಟಿದೆ. ಅದನ್ನು ಜನರನ್ನು ಕೇಳ್ತೀವಿ, ಬಸ್ ನೋಡ್ತಾ ಇದ್ವಿ, ಮಹಿಳಾ ಶಕ್ತಿ ನಾರಿ ಶಕ್ತಿಯವ್ರು ನೋಡ್ತಾ ಇದ್ದೀವಿ ನಾವು. ಇಡೀ ಇಡೀ ನಮ್ಮ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ದೇವಾನು ದೇವತೆಗಳು ನೋಡಲಾರ್ದ ಗುಡಿಗಳೆಲ್ಲ ಗುಡಿಗಳೆಲ್ಲ ಇವತ್ತು ಉದ್ಧಾರ ಆಗಿಬಿಟ್ಟ. ಇವತ್ತು ಪ್ರವಾಸೋದ್ಯಮ ಸಾಕಷ್ಟು ಅಭಿವೃದ್ಧಿ ಆಗಿದೆ ಇವತ್ತು. ಇವರೆಲ್ಲ ಜನ ಹೋಗ್ತಾ ಇರೋದ್ರಿಂದ ಹೆಣ್ಮಕ್ಳು ಕೂಡ ಇವತ್ತು ಕೂಲಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಥವಾ ಇನ್ನೊಂದು ಕೆಲಸಕ್ಕೆ ಹೋಗ್ಬೇಕಾದ್ರಪ್ಪ ಅಂತಂದ್ರೆ ಬಸ್ಸಿಗೆ ಹೋಗಿ ಫ್ರೀ ಹೋಗಿ ಫ್ರೀ ಬರಕತ್ತಾರ. ಸ್ವಾಭಿಮಾನದಿಂದ ಬದುಕಲಿಕ್ಕೆ ಭಾಳ ಅನುಕೂಲ ಆಗಿದೆ.
ಅಂದರೆ
ನಾವೇನ ಬೇರೆ ಪಕ್ಷವನ್ನು ಟೀಕೆ ಮಾಡ್ತೇನಂತಲ್ಲ, ಯಾವುದೇ ಸರ್ಕಾರ ಬಂದರೂ ಕೂಡ ಶ್ರೀಸಾಮಾನ್ಯ ಜನರಿಗೆ ಆ ಯೋಜನೆಗಳು ಸರಿಯಾಗಿ ತಲುಪಿದ್ದ ಕರೆ ಆದರೆ ಅವ್ರ ಸರ್ಕಾರ ಬಂದೇ ಬರುತ್ತೆ. ಯಾವ ನಾವು ಸರಿಯಾದ ಯೋಜನೆಗಳು ನಮ್ಮ ಜನರಿಗೆ ಮುಟ್ಟಿಲ್ಲ ಅಂದಮೇಲೆ ಅದನ್ನು ನಾವು ಜನರೇನು ಅದಕ್ಕೆ ತೀರ್ಪನ್ನು ಇವತ್ತು ಕೊಡಕತ್ತಾರೆ. ಇವತ್ತು ಅದರ ಆಧಾರ ಮೇಲೆ ನಡೀತಾ ಇದೆ.
ಸರ್, ಇವಾಗ ಜಾಸ್ತಿ ಬಂದರೆ ಹೆಣ್ಮಕ್ಳಿಗೆ ರಕ್ಷಣೆ ಇರೋದು ಬಿ ಜೆ ಪಿ ಕಡೆಯಿಂದನಾ ಅಥವಾ ಕಾಂಗ್ರೆಸ್ ಕಡೆಯಿಂದನಾ?
ಪಕ್ಷ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಈಗ ಬಿ ಜೆ ಪಿಯವರನ್ನ ನಾವು ಕಾ ಮಹಿಳೆಯರನ್ನ ದೂರ ದೂಷಿಸಬೇಕು ಅನ್ನೋಂಥ ವಿಚಾರ ಅವ್ರಿಗೂ ಇರೋದಲ್ಲ. ಅವರು ನಮ್ಮ ದೇಶದವರೇ. ನಮ್ಮ ಮಹಿಳೆಯರು ನಾವು ಎಲ್ಲರೂ ತಾಯಂದ್ರ ಹೊಟ್ಟೆ ಮಡಿಲಲ್ಲೇ ಬಂದಿರ್ತೀವಿ ನಾವು ಇವತ್ತಿನ ದಿವಸದಲ್ಲಿ. ತಾಯಂದ್ರ ಬಗ್ಗೆ ನಾವು ಹೆಣ್ಮಕ್ಳ ಬಗ್ಗೆ ನಾವು ಗೌರವಯುತವಾಗಿ ಕಾಣಲೇಬೇಕು. ಕಾಂಗ್ರೆಸ್ನವರಾದರೂ ಕೂಡ ಅಷ್ಟೇ, ಯಾರಾದರೂ ಕೂಡ ನಮ್ಮ ಹೆಣ್ಮಕ್ಳ ಬಗ್ಗೆ ಗೌರವವನ್ನು ಕೊಡ್ತಾರೆ, ರಕ್ಷಣೆ ಎರಡೂ ಸರ್ಕಾರ ಕೊಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಒಂದು ಪಕ್ಷವನ್ನು ನಾನು ಟೀಕೆ ಮಾಡಲಿಕ್ಕೆ ಇಷ್ಟಪಡಲ್ಲ.
ಸರ್, ಇವಾಗ ಬಿ ಜೆ ಪಿ ಬಂದರೆ ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟು ಎಲ್ಲ ಜಾಸ್ತಿ ಮಾಡ್ಬೋದಾ?
ಹೌದು, ಮೊದಲೇ ಮಾಡಿದ್ರೆ ಬಿ ಜೆ ಪಿ ಸರ್ಕಾರದವ್ರು ಇದ್ದಾಗ ನಮಗೆ ಮಹಿಳೆಯರಿಗೆ ಮತ್ತು ಮತ್ತು ನಾರಿ ಶಕ್ತಿಯವರಿಗೆ ಒಂದು ಸ್ವಲ್ಪ ಅನುಕೂಲ ಅಲ್ಲ ಅಂತ ತಿಳ್ಕೊಂಡು ಗ್ಯಾಸ್ಗಳನ್ನ ಬರೀ ಇನ್ನೂರು ಮುನ್ನೂರು ರೂಪಾಯಿದಾಗ ಮುನ್ನೂರು ಐನೂರು ರೂಪಾಯಿ ಒಳಗೆ ಮಾಡಿದ್ರು. ಭಾಳ ಎಲ್ಲರೂ ಗ್ಯಾಸ್ ತೊಗೊಳ್ಳಿ ಅಂತ ತಿಳ್ಕೊಂಡು ಶಿಪ್ ಬಿಟ್ಬಿಟ್ರು. ಆಮೇಲೆ ಹನ್ನೊಂದು ನೂರು ರೂಪಾಯಿ ಆಯಿತು. ಅದು ಬಡವ್ರು ಎಲ್ಲಿಗೆ ಹೋಗ್ಬೇಕು? ಅಲ್ಲಿ ಅವನು ಮೊದಲು ಪುಕ್ಷಟೆ ಚೀಪ್ ಮಾಡಿದ್ರು, ಭಾಳ ಸಾಮಾನ್ಯ ಜನರಿಗೆ ಅನುಕೂಲ ಮಾಡಿದ್ರು ಮೋದಿಯವ್ರನ್ನ ತಗೊಂಡು ಯಾರು ಖುಷಿ ಪಟ್ಟರು, ಸಂತೋಷ ಪಡ್ತಕ್ಕಂಥ ವಿಷಯ ಅದನ್ನು ತಪ್ಪೆ ಅಂತ ನಂಗಲ್ಲ ಆಗುತ್ತೆ. ಆಮೇಲೆ ಅದು ಹನ್ನೊಂದು ನೂರು ಹನ್ನೆರಡು ನೂರು ತನಕ ರೇಟ್ ಹೋದಾಗ ಅದೇ ಮ ನಾರಿ ಶಕ್ತಿಯವ್ರು ಮಾತಾಡ್ಕತ್ತೀರು, ಅದೇ ಜನ ಮಾತಾಡ್ಕತ್ತೀರು. ಇವರಾದ್ರೂ ಅಷ್ಟೇ, ಕಾಂಗ್ರೆಸ್ನವರಾದ್ರೂ ಕೂಡ ಮೊದಲು ಕರೆಂಟ್ ಬಿಲ್ ಬಿಲ್ ಫ್ರೀ ಅಂತಾರೆ, ಮತ್ತೆ ಒಳ್ಳೆ ಯಾವುದೋ ಬೇರೆ ಬೇರೆ ಇದ್ರೊಳಗೆ ಜಾಸ್ತಿ ಮಾಡಕತ್ತಾರೆ. ಬೇರೆ ಟ್ಯಾಕ್ಸ್ ಇವತ್ತು ಮದ್ಯದ ಅಂಗಡಿ ಇರ್ಬೋದು, ಅಲ್ಲಿ ಜಾಸ್ತಿ ಜಾಸ್ತಿ ಆಗಕತ್ತಾರೆ. ಅವರು ಎಲ್ಲರೂ ಮದ್ಯ ಪ್ರಿಯರಲ್ಲ ಅಂತ ಎಲ್ಲ ಹೋಗಿ ಸಸ್ತ ಮಾಡಿ ನಮ್ದು ಯಾಕೆ ಹೆಚ್ಚಿಗೆ ಮಾಡಿದ್ರು ಅಂದ್ರೆ ನಮ್ಮ ರೊಕ್ಕ ಈ ಕಡೆ ರೊಕ್ಕ ತೊಗೊಂಡು ಈ ಕಡೆ ಬಡದ್ರು, ಈ ಕಡೆ ರೊಕ್ಕ ಈ ಕಡೆ ಬಡದ್ರು ಅನ್ನುವಂಥ ಜನರು ಮಾತಾಡ್ಕೊಳ್ತಕ್ಕಂಥ ಪದ್ಧತಿ ಇದೆ.
ಸರ್, ಕಾಂಗ್ರೆಸ್ ಬಂದಿರೋದ್ರಿಂದ ತುಂಬ ರೇಟ್ಗಳೆಲ್ಲ ಜಾಸ್ತಿ ಆಗ್ತಾಯಿದೆ. ತರಕಾರಿ ಅಂಗಡಿಯಲ್ಲಿ ತರಕಾರಿಗಳು, ತಿನ್ನೋ ಐಟಮ್ ಕೂಡ ಸರ್ ಜಾಸ್ತಿ ಆಗ್ತಾಯಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಯಾವುದೇ ಸರ್ಕಾರ ಬಂದು ಯಾವುದೇ ಸರ್ಕಾರ ಬಂದರೂ ಕೂಡ ಹೀಗೆ ಇರುತ್ತೆ. ಎಲೆಕ್ಷನ್ ಟೈಮ್ದಾಗ ಎಲ್ಲ ಕಡಿಮೆ ಮಾಡ್ಕೊತ ಹೋಗ್ತಾರೆ, ಎಲೆಕ್ಷನ್ ಆದ ತಕ್ಷಣ ರೇಟ್ ಜಂಪ್ ಮಾಡ್ಕೊತ ಹೋಗ್ತಾರೆ. ಯಾವುದೇ ಸರ್ಕಾರ ಹಣೆ ಬರೋ ನೋಡ್ತೀವಿ, ಅದು ಹಂಗೆ ಆಗಬಾರ್ದು. ನಮಗೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಯೋಗ್ಯವಾದಂಥ ರೇಟ್ ಕೊಡ್ತಾಯಿಲ್ಲ. ಆ ಸರ್ಕಾರನೂ ಕೊಡ್ತಾಯಿಲ್ಲ, ಈ ಸರ್ಕಾರನೂ ಕೊಡ್ತಾಯಿಲ್ಲ. ಎರಡೂ ಸರ್ಕಾರಗಳು ಮೊದಲು ರೈತರ ಮ್ಯಾಗೆ ನಾವು ನಿಂತೀವಿ. ಒಬ್ಬ ಸೈನಿಕ, ಒಬ್ಬ ರೈತ, ಒಬ್ಬ ಶಿಕ್ಷಣ, ಇವು ನಮ್ಮ ದೇಶಕ್ಕೆ ಭಾಳ ಮುಖ್ಯವಾಗಿರ್ತಕ್ಕಂಥವು. ಮಕ್ಕಳಿಗೆ ಶಿಕ್ಷಣ ಉಚಿತವಾಗಿ ಕೊಡ್ತಾರೆ, ಇಡೀ ನಮ್ಮ ದೇಶ ತಾನೇ ಉದ್ಧಾರ ಆಗುತ್ತೆ. ರೈತನಿಗೆ ಸಬ್ಸಿಡಿ ಒಳಗೆ ಬೀಜ ಗೊಬ್ಬರಗಳನ್ನು ಕೊಟ್ಟು ಅವ್ರಿಗೆ ಯೋಗ್ಯವಾದಂಥ ಬೆಲೆಯನ್ನು ಕೊಟ್ಟರೆ ಅದು ನಾವು ಆಹಾರ ಪ ಸಮಸ್ಯೆ, ಇಡೀ ದೇಶದ ಆಹಾರ ಸಮಸ್ಯೆ ಪರಿಹಾರ ಆಗುತ್ತೆ. ಸೈನಿಕರಿಗೆ ನಾವು ಸರಿಯಾಗಿ ನೋಡಿಕೊಂಡ್ರೆ ಇಡೀ ದೇಶದ ರಕ್ಷಣೆಯನ್ನು ಮಾಡ್ತಾರೆ. ಅವರು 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 ಕಷ್ಟಪಟ್ಟು ಹಗಲು ರಾತ್ರಿ ತಾವು ಜೂಕ್ ಜೂಕ್ ಪಣ ಕೊಟ್ಟು ಅಂತ ನಿಂತಿರ್ತಾರೆ. ಅವರೇ ನಮ್ಮ ಅವರ ರಕ್ಷಣೆಯಿಂದ ನಾವು ಸುಖವಾಗಿ ನೆಮ್ಮದಿಯಿಂದ ಇಲ್ಲಿ ಮಲ್ಕೊಂತೀವಿ. ಅವರಲ್ಲಿ ನಿದ್ದೆ ಮಾಡೋದಲ್ಲ. ಇವ್ರು ಮೂರು ಜನರನ್ನ ನಾವು ಯಾವುದೇ ಸರ್ಕಾರ ಬಂದರೂ ಸರಿಯಾಗಿ ನೋಡ್ಕೋಬೇಕಷ್ಟೇ, ಅದು ನನ್ನ ವಿಚಾರ.
ಸರ್, ಈ ಸರಿ ಪ್ರಜ್ವಲ್ ರೇವಣ್ಣ ಬೇರೆ ನಿಂತಿರೋ ಅವ್ರ ಕೇಸಿಂದ ಒಳಗಡೆ ಹೋಗಿದ್ದಾರೆ, ಅವ್ರು ಬರ್ಬೋದಾ?
ಪ್ರಜ್ವಲ್ ರೇವಣ್ಣವ್ರದ್ದು ಅದು ಪೆನ್ಡ್ರೈವ್ ಕೇಸ್ ಏನೋ ಹೇಳಿ ಟಿ ವಿದಾಗ ಮಾಧ್ಯಮದಲ್ಲೇ ಪೇಪರಲ್ಲಿ ನೋಡ್ತಾ ಇದ್ವಿ, ನೀವು ನೋಡಿದ್ರಿ. ಇದೇ ನೋಡಿ ವಿಷಯ ಏನಂತ ಅದಾಡಲ್ಲ, ಏನೋ ಅಷ್ಟು ನೂರು ಜನ ಇಷ್ಟು ನೂರು ಜನ ಅಂತ ಹೇಳ್ತಾರೆ ಕೇಳ್ತಾರೆ. ಆದ್ರೆ ಅದು ತನಿಖೆ ಆಗಬೇಕು. ತನಿಖೆ ಎಸ್ ಐ ಟಿ ಅವರಿಗೆಲ್ಲ ತನಿಖೆ ಒಳಪಟ್ಟಾರ ಅನ್ನೋ ಕೋರ್ಟ್ನ ತೀರ್ಪಿದೆ. ಆ ಕೋರ್ಟ್ನ ತೀರ್ಪು ಬರೋವರೆಗೂ ಯಾರ ಮ್ಯಾಗ ಆರೋಪ ಮಾಡೋಕ್ಕಾಗೋದಲ್ಲ, ಹೇಳೋಕ್ಕಾಗಲ್ಲ. ಅವರು ಹಂಗೇನಾರ ಮಾಡ್ಕೊಂಡು ಅವ್ರದೇ ಮೊಬೈಲ್ ಅಂತ ಮಾತು ಅಂತಕೊಂಡು ಕೆಲವೊಬ್ಬರ ಹತ್ರ ಅವ್ರು ಬಿಚ್ಚಾರ ಇವ್ರ ಬಗ್ಗೆ ಊಹಾಪೋಹಗಳು ನಡೀತಾ ಇವೆ. ಅದು ತನಿಖೆ ನಡೀತಾ ಇದೆ, ಆ ತನಿಖೆ ನಮ್ಮ ಮುಖಾಂತರ ಗೊತ್ತಾಗ್ತಾ ಇದೆ.
ಈಗ ಅಧಿಕಾರ ಐತೆ ಅಂತ ತಿಳ್ಕೊಂಡು ಹೇಳಿ ಅವ್ರನ್ನ ದಬ್ಬಾಳಿಕೆ ಮಾಡ್ತಾರಂತ ತಿಳ್ಕೊಂಡು ಉದ್ದೇಶದಿಂದಲೇ ಇವತ್ತು ಆಲ್ರೆಡಿ ಅವ್ರನ್ನ ತೊಗೊಂಬಂದು ಒಳಗೆ ಹಾಕಿದ್ದಾರೆ. ಇದು ತಮಗೆ ಕೂಡ ಗೊತ್ತಿರತಕ್ಕಂಥ ವಿಷಯ. ಸಾಕ್ಷಿಗಳು ನಾಶ ಮಾಡಬಾರ್ದು ಅನ್ನೋ ದೃಷ್ಟಿಕೋನದಿಂದಲೇ ಕೋರ್ಟು ಕೂಡ ಜಾಣತನದಿಂದ ಅವ್ರಿಗೆ ಇನ್ನೂ ಜಾಮೀನು ನೀಡಿರೋದಿಲ್ಲ. ಅಷ್ಟರೊಳಗೆ ಇವ್ರು ಎಸ್ ಐ ಟಿ ಅವರು ಏನಿದ್ದೆಲ್ಲ ನೋಡ್ಕೊಂಡು ಸತ್ಯಾಂಶನೂ ಹೊರಗೆ ಬರಬೇಕು. ಯಾರೋ ಒಬ್ಬ ತೇಜವಾದಿ ಮಾಡೋದನ್ನು ಅದು ಶೋಭೆ ಅಲ್ಲ ಅದು. ಓಕೆ, ಮಹಿಳೆಯರ ಮಾನ ಮರ್ಯಾದೆ ನಮಗೂ ಕೂಡ ಗೊತ್ತು, ಅದನ್ನು ಬೀದಿಗೆ ಹಾಕಂಥ ಪ್ರಶ್ನೆ ತರಬಾರ್ದು. ಆದ್ರೆ ಹಂಗೇನಿತ್ತಪ್ಪ ಅನ್ನೋದು ಶಿಕ್ಷಣ ಆಗ್ಬೇಕು. ಸತ್ಯಾಂಶ ಇದ್ದಿದ್ದ ಕರೆ ಆದರೆ ಅವರು ಶಿಕ್ಷಣ ಆದಾಗ ಮುಂದಿನ ದಿನ ಮಾಡೋದ್ರಲ್ಲಿ ಇಂಥ ಘಟನೆಗಳಾಗೋದು ಕಡಿಮೆ ಆಗುತ್ತೆ. ಹಂಗೆ ಮುಚ್ಚಕ್ಕೆ ಹೋಗ್ತಾರಪ್ಪ ಅಂದ್ರೆ ಜನ ಈಗಿನ ದಿವಸದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಸುದ್ದಿ ಎಲ್ಲರೂ ಮೊಬೈಲ್ ಅದ. ಇವಾಗ ಒಂದು ಕ್ಷಣದಾಗ ನಾ ಇಲ್ಲಿ ಏನು ಮಾತಾಡ್ತೀವಿ, ಇಲ್ಲಿ ಏನು ಏನು ಮಾತಾಡಕತ್ತೀವಿ, ಸಕ್ಷಣ ಹೋಗ್ಬಿಡ್ತದೆ ಅದು. ಅದನ್ನ ಮುಚ್ಚಾಕೆ ಪ್ರಯತ್ನ ಮಾಡಿದ್ರು ಕೂಡ ಅದನ್ನು ಹೊರಗೆ ಬರುತ್ತೆ. ಇಂಥವ್ರು ಹಿಂಗೆ ಮಾಡಿದ್ರು, ಹಿಂಗೆ ಒತ್ತಾಯ ಮಾಡಕತ್ತಾರೆ ಅನ್ನೋಂಥ ಸುದ್ದಿ ಬರುತ್ತೆ ಹೊರಗಡೆ. ಆದ್ರೆ ಕೋರ್ಟ್ ತೀರ್ಮಾನವೇ ತೀರ್ಮಾನ. ಕೋರ್ಟ್ ತೀರ್ಮಾನ ನಮ್ಮದು ಕೋರ್ಟು ಚೆನ್ನಾಗಿದೆ, ಕೋರ್ಟ್ನಲ್ಲಿ ನಂಬಿಕೆ ಇದೆ. ಕೋರ್ಟು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅದ್ರ ಬಗ್ಗೆ ಸಾಕ್ಷಿ ಪುರಾವೆಗಳು ನೋಡ್ಕೊಂಡು ಕಶಂತ್ರ ಅದು ಏನು ತೀರ್ಮಾನ ತೊಗೊಂತು ಅದಕ್ಕೆ ತಾವು ಎಲ್ಲರೂ ನಮ್ಮ ಇಡೀ ದೇಶದ ಜನರು ತಲೆ ಬಾಗಬೇಕಾಗಿದೆ.
Thank you sir.